smartphone ಇದನ್ನ ಬಳಕೆ ಮಾಡದ ವ್ಯಕ್ತಿಯೇ ಇಲ್ಲವೆಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಲಕ್ಷಕ್ಕೆ ಒಬ್ಬರು ಮಾತ್ರ ಸ್ಮಾರ್ಟ್ಫೋನ್ ಬಳಕೆ ಮಾಡದೇ ಇರಬಹುದು. ಉಳಿದಂತೆ ಇಂದಿನ ಕಾಲದಲ್ಲಿ ಸ್ಮಾರ್ಟ್ಫೋನ್ ಒಂದಿದ್ದರೆ ಸಾಕು, ನಮಗೆ ಮತ್ತೇನೂ ಬೇಡ ಎನ್ನುವಷ್ಟರ ಮಟ್ಟಿಗೆ ಮೊಬೈಲ್ ಗೀಳು ನಮ್ಮನ್ನ ಆವರಿಸಿದೆ. ಸ್ಮಾರ್ಟ್ಫೋನ್ ಇಲ್ಲದೆ ಇದ್ದರೆ ಜೀವನವೇ ಇಲ್ಲ ಎನ್ನುವಂತಹ ಪರಿಸ್ಥಿತಿಯು ಇಂದಿನ ಕಾಲದಲ್ಲಿ ನಿರ್ಮಾಣವಾಗಿದೆ. ಬೆಳಗ್ಗೆ ಬೇಗ ಎದ್ದೇಳಲು ಅಲಾರಂನಿಂದ ಹಿಡಿದು ರಾತ್ರಿ ಮಲಗುವ ತನಕ ಪ್ರತಿಯೊಂದು ವಿಚಾರಕ್ಕೂ ನಾವು ಸ್ಮಾರ್ಟ್ಫೋನ್ಗಳನ್ನೇ ಅವಲಂಬಿಸಿದ್ದೇವೆ. ಅದರಲ್ಲೂ ಯಾವುದೇ ವಿಚಾರವೂ ನಮಗೆ ತಿಳಿಯದೇ ಇದ್ದರೆ ಮೊಬೈಲ್ನಲ್ಲಿಯೇ ಗೂಗಲ್ ಮೊರೆ ಹೋಗ್ತೇವೆ. ಇದರಿಂದ ಇದು ನಮ್ಮ ಜ್ಞಾಪಕ ಶಕ್ತಿಯನ್ನ ಕುಂದಿಸಿದೆ ಎಂದರೆ ತಪ್ಪಾಗಲಾರದು. ಸ್ಮಾರ್ಟ್ಫೋನ್ ನಮ್ಮನ್ನ ಗುಲಾಮರನ್ನಾಗಿ ಮಾಡಿಕೊಂಡಿದೆ. ಹೌದು, ಇಂದಿನ ಯುವ ಜನತೆಯು ಮೊಬೈಲನ್ನ ಅತಿಯಾಗಿ ಬಳಕೆ ಮಾಡುತ್ತಿದೆ. ಅಧ್ಯಯನಗಳು ಹೇಳುವ ಪ್ರಕಾರ ಸ್ಮಾರ್ಟ್ಫೋನ್ ಚಟವು ಡ್ರಗ್ಸ್ಗಿಂತಲೂ ತುಂಬಾ ಅಪಾಯಕಾರಿಯಾಗಿದೆ. ಸ್ಮಾರ್ಟ್ಫೋನ್ಗಳು ನಮಗೆ ತುಂಬಾ ಅನಾರೋಗ್ಯಕರವಾಗಿದೆಯಂತೆ. ಇಷ್ಟಕ್ಕೂ ಈ ಬಗ್ಗೆ ನಡೆಸಿದ ಕೆಲ ಅಧ್ಯಯನಗಳು ಏನ್ ಹೇಳ್ತಿದೆ ನೋಡಿ. ಕೆಲ ಯುವಕರು ಮಾದಕ ವಸ್ತುಗಳಿಗೆ ಮಾರು ಹೋದ್ರೆ ಸಾಕಷ್ಟು ಮಂದಿ ಮೊಬೈಲ್ಗಳಿಗೆ ಮಾರು ಹೋಗಿದ್ದಾರೆ. ಇವುಗಳು ನಮ್ಮನ್ನ ನಮ್ಮ ಕೆಲಸ ಮಾಡಿಕೊಳ್ಳುವುದಕ್ಕೂ ಬದಲಾಗಿ ಹೆಚ್ಚಿನ ಕಾಲವನ್ನ ಮೊಬೈಲ್ನಲ್ಲಿಯೇ ಕಳೆಯುವಂತೆ ಮಾಡುತ್ತಿವೆ. ಇದು ಡ್ರಗ್ಸ್ನಷ್ಟೇ ಅಪಾಯಕಾರಿ ಎನ್ನುತ್ತಿವೆ ಹಲವು ವರದಿಗಳು. ಹೈಡಲ್ಬರ್ಗ್ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಒಬ್ಬರು ಸುಮಾರು 48 ಜನರ ಮೆದುಳನ್ನ ಎಂಆರ್ಐ ಸ್ಕ್ಯಾನ್ಗೆ ಒಳಪಡಿಸಿದ್ರು. ಇದರಲ್ಲಿ 22 ಮಂದಿ ಸ್ಮಾರ್ಟ್ಫೋನ್ ಗೀಳಿಗೆ ಒಳಗಾಗಿರುವುದು ಕಂಡುಬಂದಿದೆ. ಹಿಂದೆ ನಡೆಸಿದ ಹಲವಾರು ಅಧ್ಯಯನಗಳು ಕೂಡ ಫೋನ್ ಮತ್ತು ಡ್ರಗ್ಸ್ನ ಪ್ರಭಾವವು ಸಮಾನವೆಂದು ಹೇಳಿದೆ. ನಿಮಗೆ ಯಾವುದಾದರೂ ನೋಟಿಫಿಕೇಶನ್ ಬಂದ ವೇಳೆ ತುಂಬಾ ಸಂತೋಷವಾಗುವುದು ಯಾಕೆ ಎಂದು ತಿಳಿದಿದೆಯಾ? ಅಥವಾ ಇಂಟರ್ನೆಟ್ನಲ್ಲಿ ಬ್ರೌಸಿಂಗ್ ಮಾಡುವ ವೇಳೆ ನೀವು ತುಂಬಾ ಹಿತಕರ ಅನುಭವ ಪಡೆಯುವುದು ಯಾಕೆ? ಯಾಕೆಂದರೆ ಫೋನ್ನಲ್ಲಿ ಬ್ರೌಸಿಂಗ್ ಮಾಡುವ ವೇಳೆ ಅದು ಡ್ರಗ್ಸ್ನಷ್ಟೇ ಅನುಭವ ನೀಡುವುದು. ಇದೇ ವೇಳೆ ದೇಹದಲ್ಲಿ ಡೋಪಮೈನ್ ಎನ್ನುವ ಹಾರ್ಮೋನು ಬಿಡುಗಡೆಯಾಗುತ್ತದೆ. ಇದು ಒಂದು ಉತ್ತಮ ಭಾವನೆ ಉಂಟು ಮಾಡುವ ಹಾರ್ಮೋನ್ ಮತ್ತು ನರವ್ಯವಸ್ಥೆಯನ್ನ ಉತ್ತೇಜಿಸುವ ಕೆಲಸ ಮಾಡುತ್ತದೆ. ಇದರಿಂದ ನಮಗೆ ಒಳ್ಳೆಯ ಭಾವನೆ ಬಂದರೂ ಅದು ಚಟವಾಗಬಹುದು. ಇಂತಹ ಅಮಲು ನಿಮ್ಮ ಏಕಾಗ್ರತೆಯ ಮೇಲೂ ಕೂಡ ಪರಿಣಾಮ ಬೀರುವುದು. ಸ್ಮಾರ್ಟ್ಫೋನ್ ಗೀಳು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಿದೆ ಎಂದರೆ ಅದು ನಮ್ಮನ್ನ ನಮ್ಮ ಜೀವನ ಇರುವ ಹಾಗೆ ಆನಂದಿಸಲು ಬಿಡುವುದಿಲ್ಲ ಮತ್ತು ನಮ್ಮ ಮೆದುಳಿನ ಮೇಲೆ ಅದು ತನ್ನ ಪ್ರಾಬಲ್ಯವನ್ನ ಮೆರೆಯುತ್ತದೆ. ಇತ್ತೀಚೆಗೆ ನೋಡಿದಂತೆ ಮಕ್ಕಳು ಕೂಡ ಹುಟ್ಟಿದ ಕೆಲವೇ ತಿಂಗಳುಗಳಲ್ಲಿ ಮೊಬೈಲ್ಗೆ ಮಾರು ಹೋಗುತ್ತಿದ್ದಾರೆ. ಮಕ್ಕಳು ಊಟ ಮಾಡಬೇಕಾದರೆ ಮೊಬೈಲ್ ಬೇಕು, ಮಕ್ಕಳು ಅತ್ತರೂ ಮೊಬೈಲ್ ನೀಡಬೇಕು. ಇಲ್ಲವಾದರೆ ಮಕ್ಕಳ ಹಠ ಮಾಡುವ ಸ್ವಭಾವ ಹೆಚ್ಚೇ ಆಗುತ್ತದೆ. ಅದು ಎಷ್ಟರ ಮಟ್ಟಿಗೆ ಹೆಚ್ಚಾಗಿದೆ ಎಂದರೆ ಮಕ್ಕಳು ಮಲಗಿದಾಗ ನಿದ್ದೆಯಲ್ಲಿಯೂ ಕೂಡ ಮೊಬೈಲ್ ಬಳಕೆ ಮಾಡುತ್ತಿರುವವರಂತೆ ಕನವರಿಸುತ್ತಿರುತ್ತಾರೆ. ಹಾಗಾದ್ರೆ ಈ ಚಟದಿಂದ ದೂರವಾಗುವುದು ಹೇಗೆ ಅನ್ನೋ ಪ್ರಶ್ನೆ ಬರಬಹುದು. ನೀವು ಕೆಲವು ಅನಿವಾರ್ಯ ಕಾರಣಗಳಿಂದಾಗಿ ಸ್ಮಾರ್ಟ್ಫೋನ್ ಗೀಳು ಅಂಟಿಸಿಕೊಂಡಿದ್ದರೆ ಆಗ ನೀವು ಮೊಬೈಲ್ ಜೊತೆಗೆ ಆರೋಗ್ಯಕರ ಸಂಬಂಧ ಇಟ್ಟುಕೊಳ್ಳಬಹುದು ಮತ್ತು ಇದು ನಿಮ್ಮ ಮೇಲೆ ಹಿಡಿತ ಸಾಧಿಸದಂತೆ ನೋಡಿಕೊಳ್ಳಬೇಕು. ನೀವು ಬಳಕೆ ಮಾಡುವ ಬಗ್ಗೆ ಗಮನಿಸುತ್ತಾ ಇರಿ. ನಂತರ ಅದಕ್ಕೆ ಒಂದು ಸಮಯದ ಮಿತಿ ನಿರ್ಧರಿಸಿಕೊಳ್ಳಿ. ಅವಶ್ಯಕತೆ ಇದ್ದರೆ ಮಾತ್ರ ಮೊಬೈಲ್ ಬಳಕೆ ಮಾಡಲು ಪ್ರಯತ್ನ ಮಾಡಿ. ಆದಷ್ಟು ಸಾಮಾಜಿಕ ಜಾಲತಾಣದ ಆ್ಯಪ್‌ಗಳನ್ನ ಕಡೆಗಣಿಸಿ. ಇದರ ಬದಲಿಗೆ ಕೆಲವು ಒಳ್ಳೆಯ ಆ್ಯಪ್‌ಗಳನ್ನ ಬಳಸಿ. ಇದರಿಂದ ಮನಸ್ಸು ಉಲ್ಲಾಸಿತವಾಗುವುದು. ಚಟಕ್ಕೆ ಬೀಳಿಸುವ ಆ್ಯಪ್‌ಗಿಂತ ಮನಸ್ಸಿಗೆ ಸಮಾಧಾನ ನೀಡುವ ಆ್ಯಪ್‌ಗಳನ್ನ ಬಳಸಿ. ನೋಟಿಫಿಕೇಶನ್‌ಗಳನ್ನ ಮ್ಯೂಟ್ ಮಾಡಿಬಿಡಿ. ಇದು ಸ್ವಲ್ಪ ಕಠಿಣವಾದರೂ ಇಂದು ದೊಡ್ಡ ಬದಲಾವಣೆ ಮತ್ತು ಆರೋಗ್ಯಕರ ಹವ್ಯಾಸವಾಗಿ ನಿಮಗೆ ನೆರವಾಗುವುದು.